ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಾನು ಮಲ್ಲಿಗೆಯ ಹೂವಿನಲ್ಲಿ ಎಷ್ಟು ಆದಾಯವನ್ನು ಪಡೆತೇನೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಹೂವು ನಂದು ಮಳೆಗಾಲದಲ್ಲಿ ಆದಂತಹ, ನನ್ನ ಗಿಡದಲ್ಲಿ ಆದಂತಹ ಹೂವು. ಇವತ್ತು ಇಪ್ಪತ್ತೈದನೇ ತಾರೀಕು. ಇದು ಇದರಲ್ಲಿ ನೋಡಿ, ನಿಮಗೆ ಹೂವು ನೋಡುವಾಗಲೇ ಗೊತ್ತಾಗ್ತದೆ, ಅಂಕು ಟೊಂಕಾಗೆಲ್ಲ ಇದೆ. ಅಂದರೆ ಹೂವೇ ಹಾಗೆ ಇದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಕೆಲವು ಹೂಗಳೆಲ್ಲ ಉದ್ದುದ್ದ ಚೆನ್ನಾಗಿದೆ, ಕೆಲವು ಗಿಡ ಮೊಗ್ಗುಗಳು ಸಣ್ಣ ಸಣ್ಣದು ಪುಟ್ಟ ಪುಟ್ಟ ಮೊಗ್ಗುಗಳಿವೆ. ಅದನ್ನೆಲ್ಲ ನಾವು ಮಿಕ್ಸ್ ಮಾಡಿ ಕಟ್ಟಬೇಕಾಗ್ತದೆ. ಬೇರೆ ಬೇರೆಯೇ ಸಪ್ರೇಟ್, ಸಣ್ಣದು ಬೇರೆ ದೊಡ್ಡದು ಬೇರೆ ಕಟ್ಟಿದರೆ ಫೋಲ್ಡ್ ಮಾಡುವಾಗ ಅದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ನಂದು ಮಳೆಗಾಲದಲ್ಲಿ ನನ್ನ ಗಿಡದಲ್ಲಿ ಆದಂತಹ ಹೂವು, ಅದರ ನನಗೆ ಅದರಿಂದ ಸಿಕ್ಕಂತಹ ಪ್ರತಿಫಲ ಸಾವಿರದ ನಾಲ್ನೂರ ಎರಡು ರೂಪಾಯಿ ನನಗೆ ಸಿಕ್ಕಿದೆ ಸ್ನೇಹಿತರೆ. ನೋಡಿ, ನಾನು ನಿಮಗೆ ಲೈವಾಗಿ ತೋರಿಸ್ತಿದ್ದೇನೆ. ಇದು ಏನಂತ ಹೇಳಿದರೆ, ಇದು ನನ್ನ ಮಾರುಕಟ್ಟೆಗೆ ನಾನು ಕೊಡುವಂತಹ ಪುಸ್ತಕ. ಈ ಪುಸ್ತಕ ನಾವು ಎಷ್ಟು ಚೆಂಡು, ನಾವು ಎಷ್ಟು ಹೂ ಕೊಟ್ಟಿದ್ದೇವೆ ಅಂತ ಪುಸ್ತಕದಲ್ಲಿ ಡೇಟ್ ಮತ್ತು ನಾವು ಎಷ್ಟು ಹೂ ಕೊಟ್ಟಿದ್ದೇವೆ ಅಂತ ಬರೆದು ಕೊಡಬೇಕು. ಅವರು ಒಂದು ವಾರದ ಹಣವನ್ನು ನಮಗೆ ಅದರಲ್ಲಿ ಎಷ್ಟು ರೇಟ್ ಇತ್ತು, ಮಾರ್ಕೆಟ್ ರೇಟ್ ಎಷ್ಟು, ಮತ್ತು ನಮಗೆ ನಮಗೆ ಎಷ್ಟು ಅವ್ರು ರೇಟ್ ಕೊಡ್ತಾರೆ ಅಂಬೋದು ಎಲ್ಲವನ್ನು ಅದರಲ್ಲಿ ಡಿಟೇಲಾಗಿ ಕೊಡ್ತಾರೆ, ಬರೆದು ಕೊಡ್ತಾರೆ. ನೋಡಿ, ನನಗೆ ಸಾವಿರದ ನಾಲ್ನೂರ ಎರಡು ರೂಪಾಯಿ ಸಿಕ್ಕಿದೆ ಕೇವಲ ಒಂದು ವಾರಕ್ಕೆ ಅಷ್ಟೇ. ಅಂದರೆ ಅಷ್ಟೇ ಅಂತ ನೀವು ಎನಿಸ್ಬೋದು, ನನಗೆ ಹೂವೇ ಇಲ್ಲ ಇವಾಗ. ಇವಾಗ ಯಾರಿಗೂ ಹೂ ಸಿಗ್ತಾ ಇಲ್ಲ. ಸುಮಾರು ಒಂದು ಒಂದು ಚೆಂಡು ಅಥವಾ ಎರಡು ಚೆಂಡು, ಒಂದು ಒಂದು ಚೆಂಡಿನ ಒಳಗಡೆನೇ ನನಗೆ ಹೂ ಸಿಕ್ ಸಾರಿ ಒಂದರಿಂದ ಎರಡು ಚೆಂಡಿನ ಒಳಗೇ ನನಗೆ ಹೂ ಸಿಗ್ತಾ ಉಂಟು. ನೀವು ಅದರಲ್ಲಿ ನೋಡಿರ್ಬೋದು, ಒಂದು ಚೆಂಡು, ಒಂದೂವರೆ ಚೆಂಡು, ಅರ್ಧ ಚೆಂಡು ಆ ರೀತಿ ಇದೆ. ಅದರಲ್ಲಿ ನೀವು ಎನಿಸ್ಬೋದು ಇದು ಅರ್ಧ ಚೆಂಡು ಏನು ಅಂತ. ಆ ದಿವಸ ಸಿಕ್ಕಾಪಟ್ಟೆ ಮಳೆ, ನನಗೆ ನಾನು ಹೂ ಕೊಯ್ದು ಸ್ವಲ್ಪ ಹೊತ್ತು ಬಿಟ್ಟು ಹೂ ಕೊಯ್ತಾ ಇರುವಾಗ ಮಳೆ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ನನ್ನ ಮಳೆ ಬಂತು, ನನಗೆ ಹೂ ಕ ಕೊಯ್ಲಿಕ್ಕೇ ಆಗಲಿಲ್ಲ ಆ ಮಳೆಗೆ. ನಾನು ಮತ್ತೆ ಇದ್ದದಷ್ಟು ಕಟ್ಟಿ ನಾನು ಆ ಮಾರುಕಟ್ಟೆಗೆ ಕೊಟ್ಟು ಬಿಟ್ಟೆ. ನಾನು ಕೊಡುವಂತಹ ಮಾರುಕಟ್ಟೆಯಲ್ಲಿ ಅರ್ಧ ಚೆಂಡು ಮಲ್ಲಿಗೆ ಇದ್ದರೆ ತಗೊಳ್ತಾರೆ, ಅರ್ಧ ಚೆಂಡು ಅರ್ಧ ಚೆಂಡಿಗಿಂತ ಹೆಚ್ಚು ಎಷ್ಟೇ ನೀವು ಹೂ ಕೊಟ್ಟರು ಅವರು ತಗೊಳ್ತಾರೆ. ಅದೇ ಅರ್ಧ ಚೆಂಡಿಗಿಂತ ನೀವು ಕಡಿಮೆ ಹೂ ಕೊಟ್ಟರೆ ಅವರು ತಗೊಳ್ಳೋದಿಲ್ಲ. ಈಗ ಒಂದು ಸುತ್ತಾಗಿರ್ಬೋದು, ಎರಡು ಸುತ್ತು ಅಂತ ಹೇಳಿದರೆ ಅವರು ತಗೊಳ್ಳೋದಿಲ್ಲ. ಆ ಅರ್ಧ ಚೆಂಡಂದರೆ ಮೂರು ಸುತ್ತು, ಒಂದು ಚೆಂಡಂದರೆ ಆರು ಸುತ್ತು. ಆರು ಸುತ್ತಿನ ಒಂದು ಆರು ಸುತ್ತು ಹಾಕಿದರೆ ನಮಗೆ ಒಂದು ಚೆಂಡು ಅಂತ ಹೇಳ್ತೇವೆ ನಾವು. ಅದರಲ್ಲಿ ನಾವು ಮೂರು ಸುತ್ತು, ಮೂರು ಸುತ್ತು ಅಂದರೆ ಅರ್ಧ ಚೆಂಡು, ಅರ್ಧ ಚೆಂಡು ಕೊಟ್ಟರು ಅವರು ತಗೊಳ್ತಾರೆ. ಅದರಲ್ಲಿ ಒಂದು ಸುತ್ತು ಅಥವಾ ಎರಡು ಸುತ್ತು ಕೊಟ್ಟರೆ, ಎರಡೂವರೆ ಸುತ್ತು ಎಲ್ಲ ಕೊಟ್ಟರೆ ಅವರು ತಗೊಳ್ಳೋದಿಲ್ಲ. ಯಾಕಂತೇಳಿದರೆ ಅದು ಅವರಿಗೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆಯೋ ಏನು ಅಂತ ನಂಗೆ ಗೊತ್ತಿಲ್ಲ, ಅವರು ಮಾತ್ರ ತಗೊಳ್ಳೋದಿಲ್ಲ. ಅವ್ರು ನನಗೆ ಹೇಳಿದ್ದಾರೆ, ಅರ್ಧ ಚೆಂಡಿಗಿಂತ ಕಡಿಮೆ ಹೂ ಇದ್ದರೆ ಕೊಡಬೇಡಿ, ಅರ್ಧ ಚೆಂಡಿಗಿಂತ ಜಾಸ್ತಿ ಆದರೆ ಕೊಡಿ ಅಂತ. ಆದರೆ ಕೆಲವರುಂಟಲ್ಲ, ಒಂದು ಸುತ್ತು ಮಲ್ಲಿಗೆ ಇದ್ದರೂ ತಗೊಳ್ತಾರೆ. ನನ್ನ ಒಬ್ಬರ ಪರಿಚಯದವರು ಹೇಳಿದರು, ನಾನು ಒಂದು ಸುತ್ತೆಲ್ಲ ಇದ್ದರೂ ನಮ್ಮ ಕಡೆ ತಗೊಳ್ತಾರೆ ಅಂತ ಹೇಳಿದರು. ಹೌ ತಗೊಳ್ಳಿಕ್ಕೂ ಸಾಧ್ಯತೆ ಇದೆ. ಯಾಕಂತ ಹೇಳಿದರೆ ಕೆಲವರಿಗೆ ಹೂವಿನ ಅವಶ್ಯಕತೆ ಇರ್ತದೆ, ಅಥವಾ ಹೇಗೆ ತಗೊಳ್ತಾರೆ, ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ಮೂ ಅರ್ಧ ಚೆಂಡಂದರೆ ಇಷ್ಟು ರೇಟ್ ಅಂತ ಇರ್ತದೆ. ಅರ್ಧ ಚೆಂಡಲ್ಲಿ ಡಿವೈಡ್ ಇಂಟು ಮೂರು ಅಂತ ಹಾಕ್ತಾರೆ, ಅಂದರೆ ಮೂರು ಸುತ್ತು ಬರ್ತದೆ ಅಲ್ಲ, ಹಾಗೆ ರೇಟ್ ಮಾಡಿ ಕೊಡ್ತಾರಾ ಅಥವಾ ಬೇರೆ ಯಾವ ರೀತಿಯಾಗಿ ಮಾಡಿ ಕೊಡ್ತಾರಾ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಒಂದು ಸುತ್ತು ಹೂವು ತಗೊಂಡ್ರು ತುಂಬ ಒಳ್ಳೆಯದು. ಯಾಕೆ ಹೇಳಿ, ನಮಗೆ ವರ್ಷ ಇಡೀ ಹೂವು ಕೊಡ್ಬೋದಲ್ಲ, ವರ್ಷ ಇಡೀ ನಮಗೆ ಮಲ್ಲಿಗೆ ಹೂವಿಂದ ಇನ್ಕಮ್ ಪಡಿಬೋದು. ಆದರೆ ನಮಗೆ ಹಾಗೆ ಅಲ್ಲ, ಅರ್ಧ ಚೆಂಡಿಗಿಂತ ಕಡಿಮೆ ಆದರೆ ನಮಗೆ ಆ ದಿವಸ ಮಲ್ಲಿಗೆಯಲ್ಲಿ ಇನ್ಕಮ್ ಇಲ್ಲ, ಆ ಹೂವನ್ನು ನಾವು ಮನೆಯಲ್ಲೇ ಇಟ್ಕೊಳ್ಬೇಕಾಗ್ತದೆ. ನಿಮ್ಮ ನೀವು ಹೂವನ್ನು ಎಲ್ಲಿ ಕೊಡ್ತೀರಿ ತೋ ನೋಡಿ, ಆ ಮಾರುಕಟ್ಟೆಯಲ್ಲಿ ಒಮ್ಮೆ ಕೇಳಿ ನೋಡಿ, ಒಂದು ಸುತ್ತು ಅಥವಾ ಎರಡು ಸುತ್ತೆಲ್ಲ ಹೂ ಇದ್ದರೆ ನೀವು ತಗೊಳ್ತೀರಾ ಅಂತ ಕೇಳಿ ನೋಡಿ. ಅವರು ತಕ್ಕೊಂಡ್ರೆ ನಿಮಗೆ ಒಳ್ಳೆಯದಲ್ಲ. ಈಗ ನೋಡಿ, ಒಂದು ಚೆಂಡು ಹೂವಾಯಿತು, ಎಕ್ಸ್ಟ್ರಾ ಒಂದು ಲೈನ್ ಹೂವಾಯ್ತು ಅಂತೇಳಿದರೆ ಅದು ನಿಮಗೆ ಅದು ಇನ್ಕಮ್ ಆಯಿತಾ. ನಮಗೆಲ್ಲ ಹಾಗೆಲ್ಲ ಇದ್ದರೆ ಕೊಡಲಿಕ್ಕೆ ಇಲ್ಲ, ನಾವು ಅದನ್ನೆಲ್ಲ ಮನೆಯಲ್ಲೇ ಇಟ್ಕೊಳ್ಳೋದು, ದೇವರಿಗೇನೆ ನಾನು ಇಡೋದು. ಪರವಾಗಿಲ್ಲ, ನನಗೆ ಖುಷಿ ಇದೆ. ಯಾಕಂತೇಳಿದರೆ ಆ ದೇವರ ಒಂದು ಮುಡಿಯಲ್ಲೂ ಹೂ ಇದ್ದಾಗೆ ಆಗ್ತದೆ. ಸತ್ಯ ಹೇಳ್ತೇನೆ, ನಮ್ಮ ಮನೆಯಲ್ಲಿ ಹೂವು ಯಾವಾಗ ಆಗಲಿಕ್ಕೆ ಆಯಿತು ನೋಡಿ, ಅಲ್ಲಿಂದ ಇವತ್ತಿನವರೆಗೆ ನಾನು ಮಾರುಕಟ್ಟೆಗೆ ಹೂ ಕೊಡಲಿ ಕೊಡದೇ ಇರಲಿ, ಆದರೆ ನಮ್ಮ ದೇವರ ಮುಡಿಯಲ್ಲಿ ಮಾತ್ರ ಹೂ ಯಾವತ್ತೂ ತಪ್ಪಲಿಲ್ಲ. ಅಂದರೆ ನಾವು ಯಾವಾಗಲೂ ಮಾರುಕಟ್ಟೆಯಿಂದ ಹೂವನ್ನು ತರ್ತಾ ಇದ್ವಿ. ನನ್ನ ಹಸ್ಬೆಂಡ್ ವಾರ ವಾರ ಮಾರುಕಟ್ಟೆಯಿಂದ ಹೂ ತರ್ತಾಯಿದ್ರು. ಗುರುವಾರ ಮತ್ತು ಶುಕ್ರವಾರ ಅಂತ ಅವರು ತರ್ತಾನೆ ಇದ್ದರು. ಯಾಕಂತೇಳಿದರೆ ಅವರು ಗುರುವಾರ ವ್ರತ ಮಾಡ್ತಾರೆ, ಶುಕ್ರವಾರ ಲಕ್ಷ್ಮೀ ದೇವರಿಗೆ ಹಾಕಲಿಕ್ಕೆಲ್ಲ ತರ್ತಾರೆ, ಯಾವಾಗಲೂ ತರ್ತಾಯಿದ್ರು. ಇವಾಗ ನಾನು ಯಾವಾಗ ಮಲ್ಲಿಗೆ ನಮ್ಮ ಮನೇಲಿ ಆಯಿತು ನೋಡಿ, ಆವಾಗದಿಂದ ನಮ್ಮ ಮನೆಗೆ ಮಾರುಕಟ್ಟೆಯಿಂದ ಹೂ ತರುವುದೇ ಇಲ್ಲ, ಯಾವ ಹೂವು ಕೂಡ ತರುವುದಿಲ್ಲ. ಅಪರೂಪಕ್ಕೆ ಒಮ್ಮೆ ಸೇವಂತಿಗೆ ಇಷ್ಟ ಆದರೆ ಬೇಕು ಅನ್ನುವ ಹಾಗಿದ್ರೆ ತರ್ತೇವೆ. ಅದು ಬಿಟ್ಟರೆ ಹಬ್ಬದ ದಿನಗಳಲ್ಲಿ ನಾವು ಹೂ ತರ್ತೇವೆ. ಇಲ್ಲ ಅಂದರೆ ನಾ ದಿನನಿತ್ಯ ನಮ್ಮ ಮನೆಯಲ್ಲಿ ದೇವರಿಗೆ ಒಂದು ಮಲ್ಲಿಗೆ ಹೂ, ದೇವರ ಮುಡಿಯಲ್ಲಿ ಮಲ್ಲಿಗೆ ಹೂ ಇದ್ದೇ ಇರ್ತದೆ. ಖುಷಿಯಾಗ್ತದೆ ಆಯಿತಾ. ಆ ಒಂದು ಸಂಜೆ ಹೊತ್ತಲ್ಲಿ ಗಮ್ಮಂತ ಒಂದು ಪರಿಮಳ ಉಂಟು ನೋಡಿ, ಎಷ್ಟು ಖುಷಿ ಆಗ್ತದೆ ಅಂತೇಳಿದರೆ ಒಂದು ದೇವಸ್ಥಾನದಲ್ಲಿ ಕೂತಂತಹ ಫೀಲ್ ಬರ್ತದೆ. ತುಂಬ ಖುಷಿ ಆಗ್ತದೆ ಆವಾಗ ನಮಗೆ. ಒಮ್ಮೆ ನೀವು ನೋಡಿ, ನಿಮ್ಮ ಮನೆಯಲ್ಲಿದ್ದಂತಹ ದೇವರಿಗೆ ಸಂಜೆ ಹೊತ್ತಲ್ಲಿ ಇಟ್ಟು ನೋಡಿ, ಒಂದು ಸುಮಾರು ಏಳುವರೆ ಎಂಟು ಗಂಟೆ ಹೊತ್ತಿಗೆ ಆ ಒಂದು ಅರಳುವಂತಹ ಪರಿಮಳ ಉಂಟಲ್ಲ, ಎಷ್ಟು ನಮಗೆ ಒಂದು ಖುಷಿ ಕೊಡ್ತದೆ ಅಂತ ಹೇಳಿದರೆ ಅದು ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅದು ಬೇರೆ ಯಾವುದರಿಂದಲೂ ಆ ಸಾ ಪರಿಮಳವನ್ನು ನಾವು ಏನು ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತದೆ ನನಗೆ. ಅಷ್ಟು ಖುಷಿ ಆಗ್ತದೆ ಗೊತ್ತಾ. ಇನ್ನೊಂದು ಏನು ಗೊತ್ತಾ, ನೀವು ಎನಿಸ್ಬೋದು ಮಳೆಗಾಲದಲ್ಲಿ ಇವರ ಗಿಡದಲ್ಲಿ ಹೇಗೆ ಹೂವಾಗಲಿಕ್ಕೆ ಸಾಧ್ಯ, ಇವರು ಏನೋ ಹಾಕ್ತಾರೆ ನಮಗೆ ಹೇಳುವುದಿಲ್ಲ ಅಂತ ಹೇಳ್ಬೋದು. ಆದರೆ ನನ್ನ ಗಿಡದಲ್ಲಿ ಈಗ ಹೂವಾಗಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಿಮಗೆ ಗೊತ್ತಿರುವ ಹಾಗೆಯೇ ನಾನೊಂದು ಗ್ರೋ ಬ್ಯಾಗಲ್ಲಿ ಹೇಗೆ ಪರ್ಚೇಸ್ ಮಾಡೋದಂತ ಹೇಳಿ ವಿಡಿಯೋ ಡಿಟೇಲಾಗಿ ಅಪ್ಲೋಡ್ ಮಾಡಿದ್ದೇನೆ. ಅದು ಬೇಕಿದ್ದಲ್ಲಿ ನೀವು ವಿಡಿಯೋ ಒಮ್ಮೆ ನೋಡಿ. ನಾನು ಆ ಗ್ರೋ ಬ್ಯಾಗಿಗೆ ಸುಡು ಮಣ್ಣನ್ನು ಹಾಕಿ ಗಿಡಗಳನ್ನು ನಟ್ಟಿದ್ದೆ. ನಾನು ನಿಮಗೆ ಹೇಳಿದ್ದೆ, ಕೇವಲ ಸುಡು ಮಣ್ಣನ್ನು ಹಾಕಿ ಗಿಡಗಳನ್ನು ಹೇಗೆ ನೆಡುವುದು ಎಂಬುದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆದರೆ ನನಗೆ ಅದರ ಅದು ಸುಡು ಮಣ್ಣು ಹಾಕಿದ ನಂತರ ಗಿಡ ಚೆನ್ನಾಗಿ ಅಷ್ಟು ವೇಗವಾಗಿ ಏನು ಬೆಳೀಲಿಲ್ಲ. ಸೀಸನಲ್ಲಿ ಕೂಡ ಅಷ್ಟೇನು ಹೂವಾಗಲಿಲ್ಲ. ಆದರೆ ಉಂಟಲ್ಲ, ಒಂದು ಎರಡು ತಿಂಗಳಾದ ನಂತರ ಉಂಟಲ್ಲ, ನನ್ನ ಗಿಡದ ಬೆಳವಣಿಗೆನೇ ಚೇಂಜ್ ಆಯಿತು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಗಿಡ ಬಂತಂತ ಹೇಳಿದರೆ ನನಗೆ ನಂಬಲಿಕ್ಕೇ ಸಾಧ್ಯ ಆಗ್ತಿರಲಿಲ್ಲ. ಇವಾಗ ಮಳೆಗಾಲದಲ್ಲೂ ನೋಡಿ, ಇದೆಲ್ಲ ನನ್ನ ಮಳೆಗಾಲದಲ್ಲಿ ಇರುವಂತಹ ಗಿಡ ಇದೆಲ್ಲ ನೋಡಿ. ನಾನು ಇದಕ್ಕೆ ಇದರಲ್ಲಿ ಕೇವಲ ಇರುವುದು ಏನು ನಮ್ಮದು ಸುಡು ಮಣ್ಣು ಮಾತ್ರ. ಎಷ್ಟು ಚೆನ್ನಾಗಿದೆ ಗೊತ್ತಾ ಗಿಡ, ಅಂದರೆ ನೋಡುವಾಗ ಖುಷಿ ಆಗ್ತದೆ, ಕಣ್ಣಿಗೆ ಒಂದು ತಂಪಂತ ಅನಿಸ್ತದೆ ಗೊತ್ತಾ. ಆದರೆ ನಾನು ಯಾವುದಕ್ಕೆ ಸುಡು ಮಣ್ಣು ಹಾಕಲಿಲ್ಲ ನೋಡಿ, ಆ ಗಿಡಗಳನ್ನು ಮಾತ್ರ ನೋಡುವಾಗೆಲ್ಲ ಅಂದರೆ ಎಲೆ ಎಲ್ಲ ಉದುರಿ ಗಿಡ ಎಲ್ಲ ಏನು ಕೇವಲ ಕೋಲು ಕೋಲಾಗಿ ಹಾಗೆ ಇದೆ. ಅದರಲ್ಲೂ ಕೂಡ ಹೂವು ಆಗ್ತದೆ, ಆದರೆ ಗಿಡ ನೋಡುವಾಗ ತುಂಬಾ ಬೇಜಾರಾಗ್ತದೆ. ಆದರೆ ಈ ಸುಡು ಮಣ್ಣು ಹಾಕಿ ನೆಟ್ಟಂತಹ ಗಿಡದಲ್ಲಿ ನನಗೀಗ ಹೂವಾಗೋದು ಸ್ನೇಹಿತರೆ. ಅಂದರೆ ಒಳ್ಳೆ ಕ್ವಾಲಿಟಿ ಇರುವಂತಹ ಸುಡು ಮಣ್ಣನ್ನು ನಮ್ಮ ಗಿಡಗಳಿಗೆ ಹಾಕಬೇಕು. ನಾನೆನಿಸಿದ್ದೆ ಸುಡು ಮಣ್ಣಿಂದ ನಮ್ಮ ಗಿಡಗಳಿಗೆ ಅಷ್ಟೇನು ಪ್ರಯೋಜನ ಇಲ್ಲ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ನಿಮಗೆ ಅದರ ರಿವ್ಯೂ ಕೊಡಲಿಲ್ಲ. ಆದರೆ ಈಗ ನನಗೆ ಎನಿಸ್ತದೆ ಸ್ನೇಹಿತರೆ, ಏನು ಗೊತ್ತಾ, ಸುಡು ಮಣ್ಣು ನಮ್ಮ ಗಿಡಗಳಿಗೆ ಹಾಕಲೇಬೇಕು, ಒಳ್ಳೆ ರಿಸಲ್ಟು ಕೊಡ್ತದೆ ಆಯಿತಾ. ನೋಡಿ ನನ್ನ ಗಿಡ ಎಷ್ಟು ಚೆನ್ನಾಗಿದೆ. ಅಬ್ಬಾ, ಇದು ನೋಡಿ ಒಂದು ಹುಳ ನೋಡಿ, ನನಗೆ ನೋಡುವಾಗಲೇ ಒಂಥರ ಆಗ್ತದೆ ನೋಡಿ, ಎಷ್ಟು ಗಲೀಜು ಆಯಿತಾ. ಇದೇ ನಮ್ಮ ಹುಳಗ ಹುಳ ಎಲ್ಲ ನಮ್ಮ ಗಿಡಗಳನ್ನು ತಿನ್ನೋದು ಸ್ನೇಹಿತರೆ. ಎಷ್ಟು ಗಲೀಜಾಗಿದೆ ನೋಡಿ. ಇದೇ ಇದಕ್ಕೆ ಸ್ಪ್ರೇ ಎಲ್ಲ ಹಾಕಿದ್ದೇನೆ. ಈಗ ಸ್ವಲ್ಪ ಹುಳ ಕಡಿಮೆ ಇನ್ನೂ ಆಗ್ಬೋದು, ಯಾಕಂತ ಹೇಳಿದರೆ ಮಳೆ ಈಗ ಸ್ವಲ್ಪ ಕಡಿಮೆ ಇದೆ, ಸ್ಪ್ರೇ ಹಾಕಬೇಕು, ಹಾಕ್ತೇನೆ. ಸ್ನೇಹಿತರೆ, ನಾನು ಸುಡು ಮಣ್ಣಿನ ಬಗ್ಗೆ ನಿಮಗೆ ನಾನು ಹೇಳ್ತಾ ಇದ್ದೆ. ಸುಡು ಮಣ್ಣು ಎಷ್ಟು ಒಳ್ಳೆಯದಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡಗಳಿಗೆ ಅಷ್ಟಿಷ್ಟಲ್ಲ ಆಯಿತಾ. ನೀವು ನಿಮಗೆಲ್ಲಾದರೂ ಸುಡು ಮಣ್ಣು ಸಿಕ್ಕಿದರೆ ಒಮ್ಮೆ ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ, ಒಳ್ಳೆ ರಿಸಲ್ಟ್ ಬರ್ತದೆ. ಒಳ್ಳೆ ಕ್ವಾಲಿಟಿ ಇರುವಂತಹ ಸುಡು ಮಣ್ಣನ್ನು ಹಾಕಿ, ಮಣ್ಣನ್ನು ಮಣ್ಣೆಲ್ಲ ಕಪ್ಪಾಗಿರಬೇಕು, ಅದರಲ್ಲಿರುವ ಕಸಕಡ್ಡಿಗಳು ಕೂಡ ಕಪ್ಪು ಕಪ್ಪಾಗಿ ಸುಟ್ಟು ಹೋಗಬೇಕು, ಅಂತಹ ಮಣ್ಣನ್ನು ಹಾಕಿ ನಿಮ್ಮ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಬರ್ತದೆ ಸ್ನೇಹಿತರೆ. ಮಳೆಗಾಲ ಆಗಿರೋದ್ರಿಂದ ಜಾಸ್ತಿ ಯಾವುದೇ ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ಮುಂಬರುವ ದಿನಗಳಲ್ಲಿ ಒಳ್ಳೆ ಗೊಬ್ಬರ ಹಾಕಿ ಗಿಡಗಳನ್ನು ಚೆನ್ನಾಗಿ ಆರೈಕೆ ಮಾಡಿ ಒಳ್ಳೆ ಒಂದು ಪ್ರತಿಫಲವನ್ನು ಕಾಣುವ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.